ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಿಮ್ಮದೊಂದು ಪುಟ್ಟ ಸಪೋರ್ಟ್ ನಮಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ನ ಶುರು ಮಾಡೋಣ. ಅದೇನೆಂದರೆ ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ದೀಪಾರಾಧನೆ ಮಾಡುವುದು ಹೇಗೆ ಅಂತೇಳಿ. ಸೊ ಇದಕ್ಕೆ ನಮಗೆ ಚಿಕ್ಕದಾಗಿರುವಂಥ ಬೂದು ಕುಂಬಳಕಾಯಿ ಬೇಕಾಗುತ್ತೆ. ಇದನ್ನು ನಾನು ತೊಳೆದಿಟ್ಕೊಂಡಿದ್ದೀನಿ. ನಂತರ ನೀವು ನೋಡ್ತಾ ಇರ್ಬೋದು, ಆ ತೋಟ ಏನಿದೆ ಅಲ್ಲ, ಆ ತೋಟದಲ್ಲಿ ಕಟ್ ಮಾಡಬಾರ್ದು. ಸೈಡ್ನಲ್ಲಿ ಚಾಕುವನ್ನು ಯೂಸ್ ಮಾಡಿಕೊಂಡು ಈ ರೀತಿ ಒಂದು ಬೂದು ಕುಂಬಳಕಾಯನ್ನು ಎರಡು ಹೋಳುಗಳಾಗಿ ಬೇರ್ಪಡಿಸ್ಕೊಳ್ಳೋ ಅಂಥದ್ದನ್ನು ಮಾಡಬೇಕು. ತುಂಬ ಎಚ್ಚರಿಕೆಯಿಂದ ಮಾಡಿ ಇದನ್ನು. ಸೊ ಚಾಕುವನ್ನು ಯೂಸ್ ಮಾಡ್ತಿದ್ದೀವಲ್ಲ, ಸೊ ಹಾಗಾಗಿ ನಂತರ ಇದು ಒಳಗಡೆ ಇರುವಂಥ ತಿರುಳನ್ನು ಕೂಡ ನಾವು ಬೇರ್ಪಡಿಸ್ಕೋಬೇಕಾಗತ್ತೆ. ಈ ತೆಗೆದಂಥ ತಿರುಳನ್ನು ನಾವು ಯಾವುದಾದರೂ ಗಿಡ ಮರಗಳಿಗೆ ಗೊಬ್ಬರವಾಗಿ ಯೂಸ್ ಮಾಡ್ಬೋದು, ಅಥವಾ ಯಾರು ಓಡಾಡದೇ ಇರುವಂಥ ಜಾಗದಲ್ಲಿ ಹಾಕುವಂಥದ್ದನ್ನು ಮಾಡಿ. ಈ ಬೂದುಕುಂಬಳಕಾಯಿ ದೀಪವನ್ನು ಹಚ್ಚೋದ್ರಿಂದ ನಿಮಗೆ ಎಷ್ಟೋ ದಿನದ ಆಸೆ ಈಡೇರುವಂಥದ್ದು. ಕೆಲವರಿಗೆ ಒಳ್ಳೆ ಕೆಲಸ ಸಿಗಬೇಕು ಅಂತಿರುತ್ತೆ, ಇನ್ನೂ ಕೆಲವರಿಗೆ ಒಳ್ಳೆ ವಿದ್ಯೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಬೇಕು ಅಂತ ಇರುತ್ತೆ, ಇನ್ನೂ ಕೆಲವರಿಗೆ ಗರ್ಭ ಧರಿಸುವಂತಹ ಆಸೆ ಇರುತ್ತೆ, ಕೆಲವರಿಗೆ ಆಲ್ರೆಡಿ ಗರ್ಭ ಧರಿಸಿದ್ದಾರೆ ಅಂತ ಹೇಳಿದ್ರೆ ಅವರ ಪರವಾಗಿ ಅವರ ಪತಿ ಅಥವಾ ಅವ್ರ ಮನೆಯವರು ಯಾರು ಬೇಕಾದರೂ ಈ ದೀಪವನ್ನು ಹಚ್ಚಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಯಾವುದೇ ರೀತಿ ತೊಂದರೆ ಇಲ್ಲದೆ ನಮ್ಮದೊಂದು ಮಗು ಈ ಪ್ರಪಂಚಕ್ಕೆ ಕಾಲಿಡಲಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಈ ಬೂದು ಕುಂಬಳಕಾಯಿಗೆ ನಾವು ಅರಿಶಿಣ ಮತ್ತು ಕುಂಕುಮದಿಂದ ಅಲಂಕರಿಸ್ತಿದ್ದೀವಿ. ಅರಿಶಿಣ ಕುಂಕುಮ ಇಲ್ಲದೆ ಯಾವುದೇ ಒಂದು ಪೂಜೆ ಕೂಡ ಕಂಪ್ಲೀಟ್ ಆಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ನಂತರ ಇದಕ್ಕೆ ತುಪ್ಪವನ್ನು ಹಾಕಿದ್ದೀವಿ ನಾವು. ನಿಮ್ಮಲ್ಲಿ ಯಾವುದು ಅವೈಲೇಬಲ್ ತುಪ್ಪ ಇದೆ ಅದನ್ನು ನೀವು ಹಾಕ್ಬೋದು. ಆದಷ್ಟು ಪ್ಯೂರ್ ತುಪ್ಪ ಹಾಕೋದಕ್ಕೆ ಟ್ರೈ ಮಾಡಿ. ನಂತರ 365 ಬತ್ತಿ ಇರುವಂತಹದನ್ನು ತಗೊಂಡಿದ್ದೀವಿ. ಆ ಕಡೆ 365, ಈ ಕಡೆ 365. ಇದನ್ನು ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ನಂತರ ಹೂಗಳಿಂದ ಅಲಂಕರಿಸುವಂಥದ್ದು. ನಿಮ್ಮಲ್ಲಿ ಯಾವ ಹೂ ಇದೆ ಅದರಿಂದನೇ ಅಲಂಕರಿಸಿ ನಿಮ್ಮ ಶುದ್ಧ ಮನಸ್ಸಿನಿಂದ. ನಂತರ ಆ ಬತ್ತಿಯ ತುದಿಗೆ ಸ್ವಲ್ಪ ಕರ್ಪೂರವನ್ನು ಹಚ್ಚಿ ಶುದ್ಧ ಮನಸ್ಸಿನಿಂದ ನಿಮ್ಮ ಸಂಕಲ್ಪವನ್ನು ನೆನೆದುಕೊಂಡು ಈ ದೀಪಾರಾಧನೆಯನ್ನು ಮಾಡಿ. ಹೀಗೆ ಮಾಡೋದ್ರಿಂದ ನೀವು ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ನಿಮ್ಮದಾಗತ್ತೆ ಹಾಗೂ ಅತಿ ವೇಗವಾಗಿ ನಿಮ್ಮ ಇಷ್ಟಾರ್ಥ ಏನಿದೆ ಅದು ನೆರವೇರುತ್ತೆ. ಈ ದೀಪವನ್ನು ನೀವು ಸಂಜೆ ಸಮಯದಲ್ಲಿ ಅಂದರೆ ಗೋಧೂಳಿ ಲಗ್ನದಲ್ಲಿ ನೀವು ಮನೆಯ ಬಾಗಿಲಿನಲ್ಲಿ ಹಚ್ಚಬಹುದು ಅಥವಾ ಯಾವುದಾದರೂ ದೇವಸ್ಥಾನಗಳಲ್ಲೂ ಕೂಡ ನೀವು ಈ ದೀಪವನ್ನು ಹಚ್ಚಬಹುದು. ಎಲ್ಲರಿಗೂ ಕೂಡ ಆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತ ಬೇಡ್ಕೋತೀನಿ. ಜೈ ಆಂಜನೇಯ.